ನಮಸ್ಕಾರ ಸ್ನೇಹಿತರೆ, KSRTC bus ಹತ್ತುವ ಪುರುಷ ಮಹಿಳೆ ಎಲ್ಲರಿಗೂ ಹೊಸ ರೂಲ್ಸ್ ಏನಪ್ಪ ಅಂದರೆ, KSRTC ಬಸ್ನಲ್ಲಿ ಈ ವಸ್ತುಗಳು ಕೊಯ್ದೊಂಡು ಅಂದರೆ ಕಂಡುಕೊಯ್ದು ಅಂದರೆ ಒಯ್ಯುವಂತಿಲ್ಲ, ನಿಷೇಧ. ಸೊ ಪ್ರಯಾಣಿಕರಿಗೆ ರಾಜ್ಯ ಸರ್ಕಾರದಿಂದ ಇದೀಗ ಮಹತ್ವದ ಎಚ್ಚರಿಕೆಯನ್ನು ಆದೇಶ ನೀಡಿದೆ. ಹಾಗಿದ್ದರೆ ಏನು ಆದೇಶ ಎಂದು ತಿಳಿಯಲು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಹೊಸದಾಗಿ ನೋಡಿದವರು ಪಕ್ಕದಲ್ಲಿರುವ ಕೆಳಗೆ ಕಾಣ್ತಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಬನ್ನಿ ಸ್ನೇಹಿತರೆ, ಕ್ಲಿಕ್ ಮಾಡೋದಕ್ಕೆ ನಮ್ಮ ಕಡೆಯಿಂದ ತುಂಬ ಧನ್ಯವಾದಗಳು. ಆ್ಯಂಡ್ KSRTC ಬಸ್ಸಿನಲ್ಲಿ ಪ್ರಯಾಣಿಕರು ಒಯ್ಯಬಹುದಂತಹ ವಸ್ತುಗಳು ಕುರಿತು ರಾಜ್ಯ ಸರ್ಕಾರ ಮಹತ್ವದ ನಿರ್ಬಂಧನೆಗಳನ್ನು ನೀಡಿದೆ ಸ್ನೇಹಿತರೆ. ಇನ್ನು ಮುಂದೆ ಕೆಲವು ಅಪಾಯಕಾರಿ ಮತ್ತು ತೀವ್ರ ವಾಸನೆ ಬೀರುವಂಥ ವಸ್ತುಗಳನ್ನು ಬಸ್ಸಿನಲ್ಲಿ ಕೊಂಡು ಒಯ್ಯುವಂತಿಲ್ಲ, ಕೊಂಡು ಒಯ್ಯುವುದನ್ನು ಕಡ್ಡಾಯವಾಗಿ ನಿಷೇಧಿಸಿದೆ. ಆದೇಶವನ್ನು ಹೊರಡಿಸಿದೆ. ಸಾರ್ವಜನಿಕರ ಸುರಕ್ಷತೆ ಮತ್ತು ಇತರ ಪ್ರಯಾಣಿಕರ ತೊಂದರೆ ಆಗದಂತೆ ನೋಡಿಕೊಳ್ಳಲು ಈ ಕ್ರಮವನ್ನು ಕೈಗೊಳ್ಳಲಿದೆ ಅಂತ ಹೇಳಿ ಸಾರಿಗೆ ಇಲಾಖೆ ಸ್ಪಷ್ಟನೆ ನೀಡಿದೆ ಸ್ನೇಹಿತರೆ. ಹಾಗಿದ್ರೆ ವಿಶೇಷ ಅಂದರೆ ನಿಷೇಧ ಮಾಡಲಾದ ಪ್ರಮುಖ ವಸ್ತುಗಳು ಯಾವುವು ಎಂದು ಮತ್ತು ಏನಪ್ಪ ಅಂದರೆ ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ, ಗ್ಯಾಸ್ ಸಿಲಿಂಡರ್, ಪಟಾಕಿ ಮತ್ತು ಸುಲಭವಾಗಿ ಬೆಂಕಿ ಹೊತ್ತಿಕೊಳ್ಳುವಂಥ ಯಾವುದೇ ರಾಸಾಯನಿಕ ವಸ್ತುಗಳನ್ನು ಕೊಂಡು ಒಯ್ಯುವಂತಿಲ್ಲ. ಎರಡನೇದಾಗಿ ತೀವ್ರ ವಾಸನೆ ಬೀರುವ ವಸ್ತುಗಳು ಅಂದರೆ ತಾಜಾ ಅಥವಾ ಒಣಗಿದ ಮೀನು, ಮಾಂಸ ಅಥವಾ ಇತರೆ ಹಾಳಾದ ಪದಾರ್ಥಗಳನ್ನು ನೀವು ಇತರ ಪ್ರಯಾಣಿಕರಿಗೆ ತೀವ್ರ ವಾಸನೆಯಿಂದ ತೊಂದರೆ ಉಂಟು ಮಾಡುವ ಕಾರಣ ನಿಷೇಧ ಮಾಡಲಾಗಿದೆ ಸ್ನೇಹಿತರೆ. ಇದೇ ರೀತಿ ಅಪಾಯಕಾರಿ ಆಯುಧಗಳು ಏನಂದರೆ ಕತ್ತಿ, ಚಾಕು, ಚೂರಿ ಅದೆಲ್ಲ ಒಯ್ಯುವುದಂತೆಲ್ಲ ಸ್ನೇಹಿತರೆ. ಏನಪ್ಪ ಅಂದರೆ ಸ್ನೇಹಿತರೆ, ಹಾಗೆ ದೊಡ್ಡ ಗಾತ್ರದ ಲಗೇಜ್ ನಿಗದಿಪಡಿಸಿದ ಮತ್ತು ಗಾತ್ರಕ್ಕಿಂತ ಹೆಚ್ಚಿನ ಸಾಗಾಣಿಕೆಯನ್ನು ಮುಖ್ಯ ಬಸ್ಗೆ ಕೊಂಡೊಯ್ಯುವಂತಿಲ್ಲ ಸ್ನೇಹಿತರೆ. ಹೆಚ್ಚುವರಿ ಲಗೇಜ್ ನಿಯಮದ ಪ್ರಕಾರ ಶುಲ್ಕ ಪಾವತಿ ಮಾಡಬೇಕು. ಸೊ ಯಾಕೆ ಈ ನಿರ್ಧಾರ KSRTC ಕೈಗೊಂಡಿದೆ ಅಂತ ಹೇಳಿದರೆ, ಬಸ್ಸುಗಳಲ್ಲಿ ಅಂದರೆ ಕೊಂಡು ಒಯ್ಯುವುದರಿಂದ ಸಂಭವಿಸುವಾದ ಬೆಂಕಿ ಅಪಘಾತಗಳಿಂದ ಪ್ರಯಾಣಿಕರ ಜೀವ ಮತ್ತು ಸಾರ್ವಜನಿಕ ಆಸ್ತಿಯ ರಕ್ಷಣೆಗಾಗಿ ಆದೇಶ ಅಗತ್ಯವಾಗಿದೆ. ಅಲ್ಲದೆ ವಾಸನೆ ಬೀರುವ ವಸ್ತುಗಳಿಂದ ಇತರ ಪ್ರಯಾಣಿಕರಿಗೆ ಅನಾನುಕೂಲವಾಗುವುದರಿಂದ ತಡೆಯಲು ಈ ನಿರ್ಧಾರ ಮಾಡಿದೆ ಸ್ನೇಹಿತರೆ. ಹಾಗಾಗಿ ಎಲ್ಲ ಪ್ರಯಾಣಿಕರು ಈ ಸಂಸ್ಥೆಯೊಂದಿಗೆ ಸಹಕರಿಸಿ ನಿಷೇಧ ಮಾಡಲಾದ ವಸ್ತುಗಳನ್ನು ಒಯ್ಯದಂತೆ ನೋಡಿಕೊಳ್ಳಬೇಕು ಸ್ನೇಹಿತರೆ. ಸೊ ಈ ನಿಯಮ ಉಲ್ಲಂಘಿಸುವ ಪ್ರಯಾಣಿಕರ ವಿರುದ್ಧ ಸಂಸ್ಥೆಯ ಕಠಿಣ ಕ್ರಮ ಕೈಗೊಳ್ಳುವ ಸಾಧ್ಯತೆ ಕೂಡ ಇದೆ ಸ್ನೇಹಿತರೆ. ಯಾರೂ ಈ ಅವರು ಹೇಳಿರೋಂಥ ವಸ್ತುಗಳನ್ನ ಯಾರು ತಗೊಂಡು ಹೋಗಬೇಡಿ ಸ್ನೇಹಿತರೆ. ಆ್ಯಂಡ್ ಬೇರೆಯವರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳಿ ಸ್ನೇಹಿತರೆ. ಏನಂದರೆ ಅವರಿಗೆ ಒಯ್ದು ನೀವು ನಿಷೇಧಿಸಿದ ವಸ್ತುಗಳನ್ನು ಒಯ್ದರೆ ನಿಮ್ಮ ಮೇಲೆ ಕಠಿಣವಾದ ಕ್ರಮಗಳನ್ನು ಕೈಗೊಳ್ಳುತ್ತಾರೆ ಸ್ನೇಹಿತರೆ. ಆ್ಯಂಡ್ ಬೇರೆಯವರಿಗೆ ತೊಂದರೆ ಆಗುತ್ತದೆ ನೀವು ವಾಸನೆ ಬರುವಂಥ ವಸ್ತುಗಳು ಅಥವಾ ಒಯ್ದರೆ, ಮೀನು ಅಥವಾ ಬೇರೆ ಬೇರೆ ಥರದ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದೀಗ ಬಂದ KSRTC ಕಡೆಯಿಂದ ಅಂದರೆ News ಸ್ನೇಹಿತರೆ. ಆ್ಯಂಡ್ ಇದೇ ಥರ ಹೊಸ ಹೊಸ news ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ All ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡ್ತಿರ್ತೀನಿ ಸ್ನೇಹಿತರೆ.